ವಿಜಯಪುರದ ಶ್ರೀ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಬಸವ ಸಂಸ್ಕೃತಿ ಉತ್ಸವ. ಅಮ್ಮ ಫೌಂಡೇಶನ್ ದೇವರಹಿಪ್ಪರಗಿ ವಿಜಯಪುರ ಹಮ್ಮಿಕೊಂಡ ರಾಜ್ಯ ಮಟ್ಟದ ಬಸವ ಸಂಸ್ಕೃತಿ ಉತ್ಸವ. ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ. ಇಂಡಿ ತಾಲೂಕಿನ ಕನ್ನಡಪ್ರಭ ಪತ್ರಕರ್ತ ಖಾಜಪ್ಪ ಸಿಂಗೇಗೌಡರವರಿಗೆ ಬಸವ ಪ್ರಶಸ್ತಿ ಪ್ರದಾನ.
ಜಯ ಗುರು ಜಯ ಗುರು ಬಸವಣ್ಣ.
ಮಠಗಳು ಮಾರ್ವಾಡಿ ಅಂಗಡಿಗಳಾಗಿವೆ. ಬಸವ ಸಿದ್ಧಾಂತ ತಳಹದಿ ಮೇಲೆ ಕಟ್ಟಿದ ಮಠದ ಸ್ವಾಮೀಜಿಗಳು ಬಸವಣ್ಣನವರ ಸಿದ್ಧಾಂತಕ್ಕೆ ವಿರೋಧಿಯಾಗಿ ಭಕ್ತರಿಂದ ಕಾಲು ಬೀಳಿಸಿಕೊಳ್ಳುತ್ತಿದ್ದಾರೆ. ಬಾಯಲ್ಲಿ ಬಸವಣ್ಣನವರನ್ನ ನೆನೆಸಿಕೊಂಡ್ರೆ ಸಾಲದು, ಅವರ ಸಿದ್ಧಾಂತದಂತೆ ನಡೆದುಕೊಂಡು ಸಮಾಜ ನಿರ್ಮಾಣ ಮಾಡಬೇಕು ಎಂದು ಹಂಪಿ ಕನ್ನಡ ವಿಶ್ವವಿದ್ಯಾಲಯ ವಿಶ್ರಾಂತ ಕುಲಪತಿ ಡಾಕ್ಟರ್ ಮಲ್ಲಿಕಾ ಘಂಟಿ ಹೇಳಿದರು. ನಗರದ ಶ್ರೀ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಅಮ್ಮ ಫೌಂಡೇಶನ್ ದೇವರಹಿಪ್ಪರಗಿ ವಿಜಯಪುರ ಹಮ್ಮಿಕೊಂಡ ರಾಜ್ಯ ಮಟ್ಟದ ಬಸವ ಸಂಸ್ಕೃತಿ ಉತ್ಸವ 2025 ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಬಸವಣ್ಣನವರು ಒಂದು ಜಾತಿಗೆ ಸೀಮಿತಗೊಳಿಸಲಿಲ್ಲ, ಅವರು ವಿಶಾಲತೆಯಿಂದ ಕಾಣಬೇಕು. ಮಹಿಳೆಯರಿಗೆ ಘನತೆ ಬದುಕನ್ನ ದೊರಕಿಸಿಕೊಟ್ಟವರು ಬಸವಣ್ಣನವರು ಎಂದು ಹೇಳಿದರು. ಸರ್ಕಾರ ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದು ಅಭಿನಂದನೆ. ಆದರೆ ಸರ್ಕಾರಿ ಕಾರ್ಯಕ್ರಮಗಳ ಪ್ರತಿ ವೇದಿಕೆಯಲ್ಲಿ ಮಹಿಳೆಯರನ್ನ ಇರುವಂತೆ ಮಾಡಿದರೆ ಆ ಘೋಷಣೆಗೆ ಅರ್ಥ ಬರುತ್ತೆ ಅಂತ ಹೇಳಿದರು. ಬಸವಣ್ಣನವರು ಸಮಾನತೆಗಾಗಿ ಕ್ರಾಂತಿ ಮಾಡಿದ ವಿಜಯಪುರ, ಬಾಗಲಕೋಟೆ ಜಿಲ್ಲೆಯಲ್ಲಿ ಮಹಿಳೆಯ ಬುದ್ಧಿಯನ್ನ ಮೊಳಕಾಲ್ ಕೆಳಗೆ ಎಂಬಂತೆ ಬಿಂಬಿಸುವುದು ದುರಂತ. ವಚನಗಳ ಮೂಲಕ ಶರಣರು ಲಿಂಗ ತಾರತಮ್ಯ ಸೇರಿದಂತೆ ಸಮಾಜದಲ್ಲಿ ಅನಿಷ್ಟತೆಗಳ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ಸಿದ್ಧಾಂತ ಇಲ್ಲದ ಮೂರ್ತಿ ಪೂಜೆ ಮಾಡಿದರೆ ಮುಕ್ತಿ ಇಲ್ಲ ಎಂದು ಹೇಳಿದರು. ಬಸವಣ್ಣನವರು ಧರ್ಮಕ್ಕೆ ಮೂಲ ದಯೆ ಎಂಬ ತಿಳಿಸಿದ್ದಾರೆ. ಇಂಗ್ಲಿಷ್ ಸಂಸ್ಕೃತಿ ಬಳಕೆಯಿಂದ ನಮ್ಮ ಸಂಸ್ಕೃತಿಗೆ ಧಕ್ಕೆಯಾಗುತ್ತಿದ್ದು, ನಾವೆಲ್ಲರೂ ಕೂಡ ಬಸವ ಸಂಸ್ಕೃತಿ ಕಡೆಗೆ ಬರಬೇಕಾಗಿದೆ. ಅಮ್ಮ ಫೌಂಡೇಶನ್ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು ಸಂತಸದ ಸಂಗತಿ ಅಂತ ಹೇಳಿದರು. ಅಧ್ಯಕ್ಷ ವಹಿಸಿ ಮಾತನಾಡಿದಂಥ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಮಾತನಾಡಿ, ಬಸವಣ್ಣನವರ ವಿಚಾರಧಾರೆಗಳು ಎಲ್ಲಿಯವರೆಗೆ ತಲುಪಬೇಕು ಅಲ್ಲಿಯವರೆಗೆ ತಲುಪದೇ ಇರುವುದು ವಿಷಾದನೀಯ ಸಂಗತಿ. ಅಸಮಾನತೆ ಇನ್ನೂ ನಮ್ಮನ್ನ ಕಾಡ್ತಾ ಇದೆ. ದೇಶಕ್ಕೆ ಸಂವಿಧಾನ ಬರೆದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿಯನ್ನ ಕೂಡ ಎಲ್ಲರೂ ಸೇರಿ ಗ್ರಾಮದ ಮಧ್ಯದಲ್ಲಿ ಆಚರಣೆ ಮಾಡ್ತಾರೋ ಅಂದು ಸಮಾನತೆ ಅರ್ಥ ಬರುತ್ತೆ ಎಂದು ಹೇಳಿದರು. ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಮಾತನಾಡಿ, ಬಸವಾದಿ ಶರಣರ ವಚನಗಳು ಸರ್ವಕಾಲಿಕ ಪ್ರಸ್ತುತವಾಗಿವೆ. ಪ್ರಭುತ್ವ ವಿರುದ್ಧ ಹೋರಾಡಿ ಅನುಭವ ಮಂಟಪ ನಿರ್ಮಿಸಿ ಪ್ರಜಾಪ್ರಭುತ್ವ ಸ್ಥಾಪಿಸಿದವರು ಬಸವಾದಿ ಶರಣರು. ಬಸವಣ್ಣನವರು ಹಾಗೂ ಬಸವಾದಿ ಶರಣರ ವಚನಗಳು ಕರ್ನಾಟಕಕ್ಕೆ ಸೀಮಿತಗೊಳಿಸದೆ ವಚನಗಳು ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಆಗುವುದರ ಮೂಲಕ ಬಸವ ಚಿಂತನೆ ಸಿದ್ಧಾಂತ ವಿಶ್ವದ ಇತರೆ ಭಾಷೆಗಳಲ್ಲಿ ಪ್ರಚಾರಪಡಿಸುವ ಅಗತ್ಯ ಇದೆ ಅಂತ ಹೇಳಿದರು.
ಅಕ್ಕಮಹಾದೇವಿ ವಿವಿ ಕುಲಪತಿ ವಿಜಯ ಕೋರಿಶೆಟ್ಟಿ, ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ್ ವೀರಭದ್ರಪ್ಪ ಮಾತನಾಡಿ, ಆಲ್ಮೇಲ ವಿರಕ್ತ ಮಠದ ಶ್ರೀ ಜಗದೇವ್ ಮಲ್ಲಿಬೊಮ್ಮಯ್ಯ ಮಹಾಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. Doctor Prabhugouda Lingadalli, Umesh Karjol, SM Patil Ganiyar, doctor RS Patil, MC Mulla, MA Tamboli, Syed Zubair Kerur, Hanumantha Konadi, Allabaksh Walikar, AB Nayak, Jagadish Bolsur, DYSP Basavaraj Eligar, CPI Ravi Edavanavar, UI Sheikh ವೇದಿಕೆ ಮೇಲಿದ್ದರು. ಅಮ್ಮ ಫೌಂಡೇಶನ್ ಸಂಚಾಲಕ ಕಬೂಬ್ ಕೊಟಕ್ನೂರ್ ಸ್ವಾಗತಿಸಿದರು. ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಬಸವಚೇತನ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ನಡೆಯಿತು.